ಎಲ್ಲರಿಗೂ ವಂದನೆಗಳು. ಈ ಒಂದು ಸಮಯದಲ್ಲಿ ಒಂದು ಪಾಠ ಭಾಗವನ್ನು ನೋಡಿಕೊಳ್ಳೋಣ. ಅಂಶದ ಹೆಸರೇನು ಎಂಬುದಾಗಿ ನೋಡುವಂಥದ್ದಾದರೆ, ಸೊಲೊಮೋನನು ಕಟ್ಟಿದಂಥ ಆಲಯವನ್ನು, ಅಂದರೆ ದೇವರ ಆಲಯವನ್ನು ಕಟ್ಟುವುದಕ್ಕೆ ಹಿಡಿದಂಥ ವರ್ಷಗಳು 46 ಇಲ್ಲ 7 ವರ್ಷಗಳೆಂಬುದಾಗಿ. ಮತ್ತೆ ಹೇಳ್ತಾ ಇದ್ದೀನಿ, ದೇವಾಲಯವನ್ನು ಕಟ್ಟುವುದಕ್ಕೆ ಹಿಡಿದಂಥ ಸಮಯ 46 ವರ್ಷವ ಇಲ್ಲ 7 ವರ್ಷವ ಎಂಬುದಾಗಿ ಒಂದು ವಾಕ್ಯವನ್ನು ಓದಿಕೊಂಡು ನಾವು ದೇವರ ವಾಕ್ಯಗಳಲ್ಲಿ ಮುಂದೆ ಸಾಗಿ ಹೋಗೋಣ. 1 ಅರಸುಗಳ ಪುಸ್ತಕ 6ನೇ ಅಧ್ಯಾಯ 37ನೇ ವಚನ 38ನೇ ವಚನವನ್ನು ಗಮನಿಸಿ. 1 ಅರಸುಗಳು 6ನೇ ಅಧ್ಯಾಯ 37, 38.
ಸೊಲೊಮೋನನ ಆಳಿಕೆಯ 4ನೇ ವರ್ಷದ ವೈಶಾಖ ಮಾಸದಲ್ಲಿ ಯೆಹೋವನ ಆಲಯದ ಅಸ್ತಿವಾರವನ್ನು ಹಾಕಿದರು. 11ನೆಯ ವರ್ಷದ 8ನೆಯ ತಿಂಗಳಾದ ಕಾರ್ತಿಕ ಮಾಸದಲ್ಲಿ ದೇವಾಲಯವು ಅದರ ಎಲ್ಲಾ ಕಟ್ಟಡಗಳು ನೇಮದ ಪ್ರಕಾರ ಸಿದ್ಧವಾದವು.
ಅಂದರೆ ಇಲ್ಲಿ ಗಮನಿಸಿ ಏನಿದೆಯೋ ಅಂತ, ಸೊಲೊಮೋನನು ದೇವರ ಆಲಯವನ್ನು ಕಟ್ಟುವಂಥ ಕಾರ್ಯವು ಇಲ್ಲಿ ಬರೆಯಲ್ಪಟ್ಟಿರುವಂಥದ್ದು. ದಾವೀದನು ದೇವರ ಆಲಯವನ್ನು ಕಟ್ಟಬೇಕು ಎಂಬುದಾಗಿ ಮನಸ್ಸನ್ನು ಮಾಡ್ತಾನೆ. ದೇವರು ಬೇಡ ನೀನು ಕಟ್ಟುವಂಥದ್ದು, ಸೊಲೊಮೋನನು ಕಟ್ತಾನೆ ಎಂಬುದಾಗಿ ಹೇಳ್ತಾರೆ. ಅದರಂತೆ ಸೊಲೊಮೋನನು ದೇವರ ಆಲಯವನ್ನು ಕಟ್ಟುವುದಕ್ಕೆ ಪ್ರಾರಂಭ ಮಾಡ್ತಾನೆ, ಮತ್ತೆ ಕಟ್ಟಿಯೂ ಕೂಡ ಮುಕ್ತಾಯ ಮಾಡ್ತಾನೆ. ಅದರಲ್ಲಿರುವಂಥ ಮಾತು 37ನೇ ವಚನ, 1 ಅರಸುಗಳು 6:37ರಲ್ಲಿ, ಸೊಲೊಮೋನನ ಆಳ್ವಿಕೆಯ 4ನೇ ವರ್ಷದ ವೈಶಾಖ ಮಾಸದಲ್ಲಿ ಯೆಹೋವನ ಆಲಯದ ಅಸ್ತಿವಾರವನ್ನು ಹಾಕಿದರು. ಅಸ್ತಿವಾರವನ್ನು ಹಾಕಿದರೆ, ಅಸ್ತಿವಾರವನ್ನು ಹಾಕಿದ್ದಾದ್ಮೇಲೆ 11ನೇ ತಿಂಗಳಿನ, ಅಂದರೆ ಆಳ್ವಿಕೆಯ, ಸೊಲೊಮೋನನ ಆಳ್ವಿಕೆಯ 4ನೇ ವರ್ಷದ ವೈಶಾಖದ ಮಾಸದಲ್ಲಿ, 4ನೇ ವರ್ಷದಲ್ಲಿ ಸೊಲೊಮೋನನ ಅಧಿಕಾರಕ್ಕೆ ಬಂದಂತ 4ನೇ ವರ್ಷದಲ್ಲಿ ಅಸ್ತಿವಾರವನ್ನು ಹಾಕಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ವೈಶಾಖ ಮಾಸದಲ್ಲಿ ಯೆಹೋವನ ಆಲಯದ ಅಸ್ತಿವಾರವನ್ನು ಹಾಕಿದರು. 11ನೇ ವರ್ಷದ ಅಂದರೆ ಸೊಲೊಮೋನನ ಆಳ್ವಿಕೆಯ 11ನೇ ವರ್ಷದ 8ನೇ ತಿಂಗಳಾದ ಕಾರ್ತಿಕ ಮಾಸದಲ್ಲಿ ದೇವಾಲಯವು ಅದರ ಎಲ್ಲ ಕಟ್ಟಡಗಳು ನೇಮದ ಪ್ರಕಾರ ಸಿದ್ಧವಾದವು. ಅಂದರೆ ಅವನ ಆಳ್ವಿಕೆ ಬಂದ 4ನೇ ವರ್ಷದಲ್ಲಿ ಕಟ್ಟುವುದಕ್ಕೆ ಸ್ಟಾರ್ಟ್ ಮಾಡಿದಾನೆ. ಅವನ ಆಳ್ವಿಕೆ 11ನೇ ವರ್ಷದಲ್ಲಿ ದೇವಾಲಯವು ಅದರ ಎಲ್ಲ ಕಟ್ಟಡಗಳು 11ನೇ ವರ್ಷದ 8ನೇ ತಿಂಗಳಾದ ಕಾರ್ತಿಕ ಮಾಸದಲ್ಲಿ ದೇವಾಲಯವು ಅದರ ಎಲ್ಲ ಕಟ್ಟಡಗಳು ನೇಮದ ಪ್ರಕಾರ ಸಿದ್ಧವಾದವು. ದೇವಾಲಯವನ್ನು ಕಟ್ಟುವುದಕ್ಕೆ 7 ವರ್ಷ ಹಿಡಿಯಿತು. ದೇವರ ಆಲಯವನ್ನು ಕಟ್ಟುವುದಕ್ಕೆ 7 ವರ್ಷ ಹಿಡಿಯಿತು ಎಂಬುದಾಗಿ ಸ್ಪಷ್ಟವಾಗಿ ಇಲ್ಲಿ ವಾಕ್ಯ ಕಾಣುತ್ತೆ. ಆದರೆ ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 20ನೇ ವಚನದಲ್ಲಿ ಏನಿದೆ ಅದನ್ನು ಗಮನಿಸಿ. ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 20ನೇ ವಚನ.
ಅದಕ್ಕೆ ಯೆಹೂದ್ಯರು, ಈ
ಅದಕ್ಕೆ ಯಹೂದ್ಯರು, ಈ ದೇವಾಲಯವನ್ನು ಕಟ್ಟುವುದಕ್ಕೆ 46 ವರ್ಷ ಹಿಡಿಯಿತು.
46 ವರ್ಷ ಹಿಡಿಯಿತು. ನೀನು 3 ದಿನದಲ್ಲಿ
ಗಮನಿಸಿ, 46 ವರ್ಷ ಹಿಡಿಯಿತು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ದೇವರ ಆಲಯವನ್ನು ಕಟ್ಟುವುದಕ್ಕೆ 7 ವರ್ಷಗಳು ಹಿಡಿದಿದೆ ಎಂಬುದಾಗಿ ನಾವು 1 ಅರಸುಗಳು 6ನೇ 37, 38ನೇ ವಚನದಲ್ಲಿ ನೋಡ್ಕೊಂಡಿದ್ವಿ. ಆದ್ರೆ ಇಲ್ಲಿ 46 ವರ್ಷಗಳು ಹಿಡಿದಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈಗ 46 ವರ್ಷ ರೈಟಾ, ಇಲ್ಲ 7 ವರ್ಷ ರೈಟಾ? 7 ವರ್ಷದಲ್ಲಿ ಪ್ರಾರಂಭ ಮಾಡಿದ್ದು ಅಂತ್ಯವಾಗಿದ್ದು ಕೂಡ 7 ವರ್ಷದಲ್ಲಿ ಎಲ್ಲವೂ ಕಂಪ್ಲೀಟ್ ಆಗಿ ಮುಗ್ದಿರುವಂತ ವಾಕ್ಯವನ್ನು ನಾವು ಓದ್ಕೊಂಡಿದ್ದೀವಿ. ಇಲ್ಲಿ 46 ವರ್ಷ ಅಂತ ಹೇಳ್ತಿರುವಂತ ಮಾತು ಸುಳ್ಳು ಅಂತನಾ? ಗಮನಿಸಿ, ಸುಳ್ಳಲ್ಲ. ಇದನ್ನ ಸರಿಯಾದಂಥ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಅದೇನು ಅಂತಂದ್ರೆ, ದೇವರ ಆಲಯವನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ದು ಸೊಲೊಮೋನನೇ. ಈತನು ಯಾವಾಗ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿದಾನೆ ಅಂತಂದ್ರೆ, ಅವನ ಅಧಿಕಾರಕ್ಕೆ ಬಂದ ಮೇಲೇನೆ, ಆತನು ರಾಜನಾಗಿ ಅಧಿಕಾರಕ್ಕೆ ಬಂದ ಮೇಲೇನೆ ಆತನು ಅವನ ಆಳ್ವಿಕೆಯನ್ನ ಸ್ಟಾರ್ಟ್ ಆದಾಗ್ಲೇನೆ ದೇವರ ದೇವಾಲಯವನ್ನು ಕಟ್ಟುವುದಕ್ಕೋಸ್ಕರ ಆತನು ಸಿದ್ಧಪಟ್ಟಿದ್ದಾನೆ. ಅದರಂತೆ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿ ಮುಗಿಸಿದ್ದಾನೆ. ಆದರೆ 46 ವರ್ಷ ಅಂತೇಳಿ ಬರೆಯಲ್ಪಟ್ಟಿರುವಂಥ ಮಾತಿನ ಅರ್ಥ ಏನು ಎಂಬುದಾಗಿ ನೋಡುವಂಥದ್ದಾದರೆ, ಒಂದು ವೇಳೆ ಸೊಲೊಮೋನನು 46 ವರ್ಷ ಎನ್ನುವಂಥದ್ದು ಸೊಲೊಮೋನನು ಕಟ್ಟಿರುವಂಥದ್ದೇ ಅಂತೇಳಿ ನಾವು ಅಂದ್ಕೊಂಡ್ರೆ, ಸೊಲೊಮೋನನು ಕಟ್ಟಿದ್ದೇ 46 ವರ್ಷ ಎಂಬುದಾಗಿ ನಾವು ಅಂದ್ಕೊಂಡ್ರೆ, ಆತನ ಆಳ್ವಿಕೆಯಲ್ಲಿ ಆತನು ಎಷ್ಟು ದಿನ ಆಳ್ವಿಕೆ ಮಾಡಿದನೋ, 1 ಅರಸುಗಳು 11ನೇ ಅಧ್ಯಾಯ 42ನೇ ವಚನವನ್ನು ಗಮನಿಸಿ. 1 ಅರಸುಗಳು 11ನೇ ಅಧ್ಯಾಯ 42ನೇ ವಚನ.
ಅವನು ಯೆರೂಸಲೇಮಿನಲ್ಲಿದ್ದುಕೊಂಡು ಎಲ್ಲಾ ಇಸ್ರಾಯೇಲರನ್ನು 40 ವರ್ಷ ಆಳಿದ ನಂತರ
ಅವನು ಯೆರೂಸಲೇಮಿನಲ್ಲಿದ್ದುಕೊಂಡು ಎಲ್ಲಾ ಇಸ್ರಾಯೇಲ್ಯರನ್ನ 40 ವರ್ಷ ಆಳಿದ ನಂತರ ಪಿತೃ ಬಳಿಗೆ, ಅಂದ್ರೆ 40 ವರ್ಷ ಆಳ್ವಿಕೆ ಮಾಡಿದಾನೆ, ಸತ್ತೋಗಿದ್ದಾನೆ ಆತನು.
ಪಿತೃಗಳ ಬಳಿಗೆ ಸೇರಿದನು.
ಅಂದ್ರೆ ಆತನ ಆಳ್ವಿಕೆ ಮಾಡಿರುವಂಥದ್ದೇ 40 ವರ್ಷ. ಇನ್ನು 46 ವರ್ಷ ಎಲ್ಲಿಂದ ಬರುತ್ತೆ ದೇವರ ಆಲಯವನ್ನು ಕಟ್ಟುವುದಕ್ಕೆ? ಗಮನಿಸಿ, ಇಲ್ಲಿ ಮೊದಲು ಸೊಲೊಮೋನನು ಕಟ್ಟುವಂಥ ಸಮಯದಲ್ಲಿ 7 ವರ್ಷಗಳಲ್ಲಿ ದೇವರ ಆಲಯವನ್ನ ಕಂಪ್ಲೀಟ್ ಆಗಿ ಕಟ್ಟಿ ಮುಗಿಸಿದ್ದಾನೆ. ಆದರೆ ದೇವರ ಆಲಯವು ಕೆಡವಲ್ಪಟ್ಟಿದೆ. ಯಾವ ರೀತಿಯಾಗಿ ಅಂತಂದ್ರೆ, ದೇವರು ಮೊದಲೇ ಹೇಳಿರ್ತಾರೆ ಇಸ್ರಾಯೇಲರಿಗೆ, ನೀವೇನಾದ್ರೂ ಒಂದ್ ವೇಳೆ ನನ್ನ ಮಾತುಗಳಿಗೆ ವ್ಯತಿರೇಕವಾಗಿ ಬದುಕಿದ್ರೆ ನಾನು ಈ ಆಲಯವನ್ನು ಕೂಡ ಅನ್ಯರಿಗೆ ಒಪ್ಪಿಸ್ತೀನಿ, ನಿಮ್ಮನ್ನು ಕೂಡ ಅನ್ಯರಿಗೆ ಒಪ್ಪಿಸ್ತೀನಿ ಅಂತಾನೆ. ಅದರಂತೆ ಇವರು ತಪ್ಪನ್ನ ಮಾಡಿದಾಗ ದೇವರು ಅದರಂತೆ ಆತನ ಮಾತಿನಂತೆ ಮಾಡಿದನೋ ಇಲ್ವೋ, 2 ಪೂರ್ವಕಾಲ ವೃತ್ತಾಂತ 36ನೇ ಅಧ್ಯಾಯ 19ನೇ ವಚನವನ್ನು ಗಮನಿಸಿ. 2 ಪೂರ್ವಕಾಲ ವೃತ್ತಾಂತ 36ನೇ ಅಧ್ಯಾಯ 19ನೇ ವಚನ.
ಅವನ ಜನರು ಯೆರೂಸಲೇಮಿನ ಪೌಳಿಗೋಡೆಗಳನ್ನು ಕೆಡವಿ.
ಅವನ ಜನರು ಅಂದ್ರೆ ಗಮನಿಸಿ, ಇಲ್ಲಿ ದೇವರು ಅದರಂತೆ ಇಲ್ಲಿ ಅನ್ಯರ ಕೈಗೆ ಒಪ್ಪಿಸಿರುವಂತ ಕಾರಣ ಅವರು ಬಂದು ಈ ಯೆರೂಸಲೇಮ್ ಪಟ್ಟಣವನ್ನ ನಾಶ ಮಾಡ್ತಾ ಇದ್ದಾರೆ.
ಅವರ ಎಲ್ಲ ರಾಜಮಂದಿರಗಳನ್ನು,
ಅವನ ಜನರು ಯೆರೂಸಲೇಮಿನ ಪೌಳಿ ಗೋಡೆಗಳನ್ನ ಕೆಡವಿ ಅದರ ಎಲ್ಲಾ ರಾಜಮಂದಿರಗಳನ್ನು, ದೇವಾಲಯವನ್ನು ಸುಟ್ಟು ಬಿಟ್ಟರು.
ಅವರ ಎಲ್ಲ ದೇವಾಲಯಗಳನ್ನು.
ದೇವರ ಆಲಯವನ್ನು ಕೂಡ ಸುಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಸೊಲೊಮೋನನು ಕಟ್ಟಿದಂಥ ಆಲಯ ಏನಿತ್ತೋ ಅದನ್ನ ದೇವರು ಯಾವಾಗ ಇವರು ತಪ್ಪನ್ನ ಮಾಡಿದ್ರೋ, ತಪ್ಪನ್ನ ಮಾಡಿದಂಥ ಸಮಯದಲ್ಲಿ ಈ ಚಿದ್ಕೀಯನು ಎನ್ನುವಂಥ ಅರಸನು ಆಳ್ವಿಕೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ದೇವರ ಆಲಯವನ್ನ ದೇವರು ಅನ್ಯರ ಕೈಗೆ ಒಪ್ಪಿಸಿಕೊಟ್ಟಂತ ಕಾರಣ ಅವರು ಬಂದು ದೇವರ ಆಲಯವನ್ನು ಸುಟ್ಟು ಎಲ್ಲವನ್ನು ಕೂಡ ಹಾಳು ಮಾಡಾಕ್ತಾರೆ, ಪೌಳಿಗೋಡೆಯನ್ನ ಕೆಡವುತ್ತಾರೆ. ಅಂದ್ರೆ ದೇವರ ಆಲಯ ಅಲ್ಲಿ ನಾಶವಾಗಿ ಹೋಯ್ತಾ ಅಂದ್ರೆ ದೇವರ ಆಲಯ ಎನ್ನುವಂಥದ್ದು ನಾಶವಾಗಿ ಹೋಗಿದೆ. ಆದ್ರೆ ಆ ಸೊಲೊಮೋನನು 7 ವರ್ಷ ಕಟ್ಟಿದಂಥ ಆಲಯವು ನಾಶವಾಗಿ ಹೋಗುತ್ತೆ. ಮತ್ತೆ ಅದನ್ನ ಪುನಃ ಕಟ್ಟುವುದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಅಂತಂದ್ರೆ ಎಜ್ರನಿಗೆ ಬರೆದ ಪುಸ್ತಕ, ಎಜ್ರನ್ ಪುಸ್ತಕದಲ್ಲಿ 6ನೇ ಅಧ್ಯಾಯ 15ನೇ ವಚನವನ್ನು ಗಮನಿಸಿ. ಎಜ್ರನ ಪುಸ್ತಕ 6:15.
ಅರಸನಾದ ದಾರ್ಯಾವೆಷನ ಆಳಿಕೆಯ
ಅರಸನಾದ ದಾರ್ಯಾವೇಸನ ಆಳ್ವಿಕೆಯ 6ನೇ ವರ್ಷದ ಪಾಲ್ಗುಣ ಮಾಸದ 3ನೇ ದಿನದಲ್ಲಿ ಆಲಯವನ್ನ ಪೂರೈಸಿದರು.
6ನೇ ವರ್ಷದ ಫಾಲ್ಗುಣ ಮಾಸದ 3ನೇ ದಿನದಲ್ಲಿ ಆಲಯವನ್ನು ಪೂರೈಸಿದರು.
ಅಂದ್ರೆ ಇಲ್ಲಿ ಕಟ್ಟಿದರ ಮತ್ತೆ ಅಂತ ಅಂದ್ರೆ ಕಟ್ಟಿದರೆ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಅಲ್ಲಿ ಸೊಲೊಮೋನನು ಕಟ್ಟಿರುವಂಥದ್ದನ್ನು ನಾಶವಾಗಿ ಹೋಯಿತು. ಆದರೆ ಮತ್ತೆ ಎಜ್ರನ ಪುಸ್ತಕದಲ್ಲಿ ಕಟ್ಟಿರುವಂಥ ಕಾರ್ಯವು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಚಿದ್ಕೀಯನ ಕಾಲದಲ್ಲಿ ನಾಶವಾಗಿರುವಂಥ ದೇವರ ಆಲಯವನ್ನ ಕೊರೇಷನ ಕಾಲದಲ್ಲಿ ಪ್ರಾರಂಭ ಮಾಡಿ ದಾರ್ಯಾವೇಶನ ಕಾಲದಲ್ಲಿ ದೇವರ ಆಲಯ ಎನ್ನುವಂಥದ್ದು ಕಟ್ಟಿ ಮುಗಿತತೆ, ಕಟ್ಟಿರುವಂಥದ್ದು ಮುಗಿತತೆ. ಅಂದ್ರೆ ಕೊರೇಷನ ಕಾಲದಿಂದ ದಾರ್ಯಾವೇಶನ ಕಾಲದ ಒಂದು ಮಧ್ಯಕಾಲವನ್ನು ನೋಡುವಂಥದ್ದಾದರೆ 46 ವರ್ಷ. ಅಂದ್ರೆ ಕೊರೇಷನ ಕಾಲದಲ್ಲಿ ಕಟ್ಟುವುದಕ್ಕೆ ಪ್ರಾರಂಭ ಮಾಡ್ತಾರೆ, ದಾರ್ಯಾವೇಶನ ಕಾಲದಲ್ಲಿ ದೇವರ ಆಲಯ ಕಟ್ಟಿರುವಂಥದ್ದು ಸಂಪೂರ್ಣವಾಗಿ ಮುಗ್ದೋಗುತ್ತೆ. ಅಂದ್ರೆ ಕಟ್ಟಿದ್ದು ಈ ಎರಡು ಒಡೆಯಲ್ಪಟ್ಟಂತ ಆಲಯವನ್ನ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿ ಮುಗಿಸುವುದಕ್ಕೆ 46 ವರ್ಷಗಳು ಹಿಡಿತೈತೆ. ಅಂದ್ರೆ ಸೊಲೊಮೋನನು ಕಟ್ಟಿದ್ದು 7 ವರ್ಷದಲ್ಲಿ ಅದನ್ನ ಕೆಡವೆ ನಾಶವಾದ ಮೇಲೆ ಇವರು ಮತ್ತೆ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿ ಮುಗಿಸುವಂತ ಸಮಯ ಎಷ್ಟು ಅಂತೇಳಿ ನೋಡುವಾಗ 46 ವರ್ಷ ಹಿಡಿತೈತೆ. ಸೊಲೊಮೋನನು 7 ವರ್ಷದಲ್ಲಿ ಕಟ್ಟಿ ಮುಗಿಸಿದ್ರೆ ಇವರು ಕಟ್ಟಿ ಮುಗಿಸೋದಕ್ಕೆ 46 ವರ್ಷಗಳು ಹಿಡಿತೈತೆ. ಅದೇ ಇಲ್ಲಿರುವಂಥ ಮಾತಿನ ಅರ್ಥ. ಯೋಹಾನ ಬರೆದ ಸುವಾರ್ತೆ 2ನೇ ಅಧ್ಯಾಯ 20ನೇ ವಚನದಲ್ಲಿರುವಂಥ ಮಾತಿನ ಅರ್ಥವನ್ನ ಆಗಿರುವಂಥ ಕಾರಣ ಇಲ್ಲಿ 7 ವರ್ಷವ 46 ವರ್ಷವ ಅಂತ ಅಂದ್ರೆ 7 ವರ್ಷವೂ ಸರಿನೇ ಸೊಲೊಮೋನನು ಕಟ್ಟಿದ್ದು, 46 ವರ್ಷವೂ ಕೂಡ ಇದು ಕೂಡ ಕರೆಕ್ಟ್. ಅದು ಎರಡನೇ ಸಾರಿ ದೇವರ ಆಲಯವನ್ನ ಕಟ್ಟಿದ್ದು ಆಗಿರುವಂಥ ಕಾರಣ ದಯಮಾಡಿ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಿ. ಎಲ್ಲರಿಗೂ ವಂದನೆಗಳು.